ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಕ್ಕಳ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಊದ್ಗಟ್ಟಿಯಲ್ಲಿ ಆಯೋಜಿಸಿದ ಪೋಷಕರ ಶಿಕ್ಷಕರ ಮಹಾಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ನಾರಾಯಣಸ್ವಾಮಿ ಮಾತನಾಡಿ, ತಂದೆ ತಾಯಿ ಮಕ್ಕಳೊಡನೆ ಸ್ನೇಹದಿಂದ ಇರಿ. ಸರ್ಕಾರಿ ಶಾಲೆಯಲ್ಲಿ ಕಲಿತವರು ಉನ್ನತ ಸ್ಥಾನಕ್ಕೇರಿದ್ದಾರೆ. ಅದರಂತೆ ಸರ್ಕಾರಿ ಶಾಲಾ ಮಕ್ಕಳು ಉನ್ನತ ಸ್ಥಾನಕ್ಕೇರಬೇಕೆಂದು ಹೇಳಿದರು. ಈ ವೇಳೆಯಲ್ಲಿ ಶಾಲಾ ಸಿಬ್ಬಂದಿ, ಎಸ್ಡಿಎಂಸಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. News desk, Raitadhwani news, Haveri.
ತುಂಬ ಧನ್ಯವಾದ ಅಂತೀನಿ. ಇಲ್ಲಿರೋರಿಗೆಲ್ಲ, ಅಣ್ಣಂದ್ರಿಗೆ, ಅಕ್ಕಂದ್ರಿಗೆ ಮತ್ತು ಟೀಚರ್ಸ್ಗೆ ಎಲ್ಲರಿಗೂ ನನ್ನ ಧನ್ಯವಾದ. ನಮ್ಮದು ಬಂದು ಶ್ರೀ ಸಾಯಿ ಸೇವಾ ಸಮಿತಿ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟಿನ ಮುಖಾಂತರ ನಾವು ಈ ಥರ ಗೌರ್ಮೆಂಟ್ ಶಾಲೆಗೆ ಗುರುತಿಸಿ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಗಲಿ ನಾವು ಬಂದು ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ ರೀ. ಯಾಕೆ ಅಂತಂದರೆ ನಾನು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲೇ ಆಯ್ತಾ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ನಾನು ಹೆಚ್ಚು ಕಮ್ಮಿ ಒಂದು 40 ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದೀನಿ ರೀ, ಆಯ್ತಾ. ಮತ್ತೆ ಈ ತಿಂಗಳು 28ಕ್ಕೆ 29ಕ್ಕೆ ಧಾರವಾಡ ಯೂನಿವರ್ಸಿಟಿಯಿಂದ ನನಗೆ ಡಾಕ್ಟ್ರೇಟ್ ಇದೆ ರೀ, ಆಯ್ತಾ. ಈ ಥರ ಒಂದು ಸಾಧನೆ. ಹಂಗೆ ನಿಮ್ಮ ಮಕ್ಕಳನ್ನ ನೀವು ಏನಕ್ಕೆ, ನನ್ಗೆ ಸ್ವಲ್ಪ ಇಂಗ್ಲೀಷ್ ಬಂದ್ಬಿಡ್ತೈತ್ರಿ, ಏನು ಅನ್ಕೊಂಡ್ಬಿಡ್ರಿ. ನೀವು ಸ್ವಲ್ಪ ನಿಮ್ಮ ಮಕ್ಕಳನ್ನ ಸಂಜೆ ಆಯಿತು ಅಂತಂದ್ರೆ ಈ ಸ್ಕೂಲಿಂದ ಬಂದಮೇಲೆ ಮಕ್ಕಳ ಇವತ್ತು ನಿಮ್ಮ ಟೀಚರ್ ಏನು ಹೇಳ್ಕೊಟ್ರು ಆಯ್ತಾ, ಏನು ಬರ್ದಿದ್ದೀರಾ, ಇನ್ನ ಏನು ಬರಿಬೇಕು ಅಂತ ನೀವು ವಿಚಾರಣೆ ಮಾಡ್ಬೇಕ್ರಿ ಅಮ್ಮಂದ್ರು, ಆಯ್ತಾ. ಆ ಥರ ವಿಚಾರಣೆ ಮಾಡಿದ್ರೆ ಅವ್ರಿನ್ನೂ ಮುಂದೆ ಬರೋದಕ್ಕೆ ಸಾಧ್ಯ ಆಗತ್ರಿ. ಮತ್ತೆ ಬೆಳಗ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನೀಟಾಗಿ, ಯಾಕೆಂದ್ರೆ ಕೆಲವೊಂದು ಮಂದಿ ಹಳ್ಳಿಲಿ ನಾನು ನೋಡಿದೀನಿ ರೀ, ಹೆಂಗಂದ್ರೆ ಹಂಗೆ ಬರ್ತಾರೆ ಆಯ್ತಾ. ಯೂನಿಫಾರ್ಮ್ ಅಂತಂದ್ರೆ ನೀಟಾಗಿರ್ಬೇಕು. ನೀವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಮ್ಮಂದ್ರೆ ಹೇಳ್ಬೇಕ್ರಿ, ಫ್ರೆಂಡ್ಸ್ ಆಗ್ಬೇಕು, ಅಮ್ಮ ಆಗ್ಬೇಕು, ಆಯ್ತಾ, ಅಕ್ಕ ಆಗ್ಬೇಕು. ಎಲ್ಲ ರೀತಿ ಮಕ್ಕಳಿಗೆ ನಾವು ಎನ್ಕರೇಜ್ ಮಾಡಿ ನಾವು ಅವ್ರಿಗೆ ನೀಟಾಗಿ ಹೋಗೋದಕ್ಕೆ ಕಲ್ಸಿದ್ರೆ ಒಳ್ಳೇದು ಅಂತ. ಮತ್ತೆ ನಿಮ್ಮಲ್ಲಿ ಎಲ್ಲರೂ ಓದಿದಾರ್ರಿ, ಇಲ್ಲಿ ಕೂತಿರೋರು ಎಲ್ಲರೂ ಓದಿದಾರ? ಎಲ್ರಿಗೂ ಸೈನ್ ಮಾಡಕ್ ಬರುತ್ತಾ? ನಿಮ್ಮ ಮಕ್ಕಳನ್ನೇ ನೀವು ಕೇಳ್ಬೋದ್ರಿ, ಮಗ ನಿನ್ ಪಕ್ಕದಲ್ಲಿ ಕುತ್ಕೊಂಡು ನಿನ್ನನ್ನ ಶಾಲೆಗೆ ಕಳ್ಸಿದೀನಲ್ಲ, ನಮ್ಮಪ್ಪ ನಮ್ಮಮ್ಮ ನನ್ನನ್ನು ಕಲ್ಸಿಲ್ಲ ಆಯ್ತಾ, ಸೈನ್ ಹಾಕೋದು ಹೆಂಗೆ ಅಂತ ನೀನ್ ನನ್ ಕಲ್ಸ್ಕೊಡು ಮಗ ಅಂತ ನೀವು ಕೇಳ್ಬೋದ್ರಿ. ಅವಾಗ ಅವ್ರಿಗೆ ನಾನು ಇನ್ನೂ ಓದ್ಬೇಕು ಅನ್ನೋದು ಬರ್ತೈತೆ, ನಮ್ಮ ಅವನು ನಾನು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಅಂತ ತುಂಬಾ ಖುಷಿ ಆಗತ್ರಿ. ಈ ತರ ಒಂದು ಅಮ್ಮಂದ್ರು ಮಾಡಿದ್ರೆ ತುಂಬಾ ಖುಷಿ ಆಗುತ್ತೆ ಅಂತ ಈ ಶಾಲೆ ಕರೆದಿದ್ದಕ್ಕೆ ಎಲ್ರಿಗೂ ನಾನು ಧನ್ಯವಾದ.